Welcome my dear friends, Viswamaitri education ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ 5ನೇ ತರಗತಿಯವಾದ ಭಾಗ 2 ಮಲ್ಲಜ್ಜಿಯ ಮಲ್ಲಿಗೆ ಈ ಒಂದು ಪಾಠದ ನಾನು ಪ್ರಶ್ನೆ ಉತ್ತರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಪಾಠವನ್ನು ಸ್ಟಾರ್ಟ್ ಮಾಡೋಣ. ಪಾಠದ ಪ್ರಶ್ನೆ ಉತ್ತರ. ಓಕೆ, ಬನ್ನಿ, ಲೈಕ್ ಮಾಡಿ ಈ ಒಂದು ವಿಡಿಯೋಗೆ. ಓಕೆ, ಮಲ್ಲಜ್ಜಿಯ ಮಲ್ಲಿಗೆ. ಮಲ್ಲಜ್ಜಿಯ ಮಲ್ಲಿಗೆ ಅಂತ ಅಂದರೆ ಮಲ್ಲಿಗೆ ಮೀನ್ಸ್ ಅಂಗಡಿ, ಮಲ್ಲಿಗೆ ಅಂತ ಅಂದರೆ ಅಂಗಡಿ, ಮಲ್ಲಜ್ಜಿಯ ಅಂಗಡಿ. ಓಕೆ, ಇಲ್ಲಿ ಈ ಪಾಠದೊಳಗೆ ಏನಿದೆ ಗೊತ್ತಾ? ಈ ಪಾಠದೊಳಗೆ ಸೃಜನ್ ಅನ್ನೋ ಒಬ್ಬ ಹುಡುಗ ತನ್ನ ಸಹೋದರಿಗೆ, ತನ್ನ ತಂಗಿಗೆ ಏನು ಮಾಡ್ತಾನೆ ಅಂತ ಅಂದರೆ ಒಂದು ಪತ್ರವನ್ನು ಬರೀತಾನೆ. ಆ ಪತ್ರದಲ್ಲಿ ಮಲ್ಲಜ್ಜಿಯ ಮಲ್ಲಿಗೆ, ಮಲ್ಲಜ್ಜಿಯ ಅಂಗಡಿಯ ಬಗ್ಗೆ ವಿವರಣೆ ಇರುತ್ತೆ. ಓಕೆ, ಅವಳು ಹೇಗಿದ್ಲು, ಅವರೆಲ್ಲರ ಜೊತೆ ಹೇಗೆ ಮಾತಾಡ್ತಿದ್ಲು, ಈ ಥರ ಅವಳ ಅಂಗಡಿಯಲ್ಲಿ ಏನೇನು ಸಿಗ್ತಿತ್ತು, ಮತ್ತು ಅವರೆಲ್ಲರ ಜೊತೆ ಹೇಗಿದ್ಲು, ಈ ಥರ ಅವನು ಈ ಪತ್ರದಾಗ ಕೊಟ್ಟಿರ್ತಾರೆ. ಓಕೆ, ಬರೆದಿರ್ತಾನೆ. ಓಕೆ ಫ್ರೆಂಡ್ಸ್, ಬನ್ನಿ ಈ ಒಂದು ಪಾಠದ ನಾನು ಪ್ರಶ್ನೋತ್ತರ ಮಾಡ್ತಾ ಇದ್ದೀನಿ, ಬನ್ನಿ. ಓಕೆ ಫ್ರೆಂಡ್ಸ್, ನಿಮ್ಮ ನೋಟ್ಬುಕ್ನಲ್ಲಿ ನೀವು ಪದಗಳ ಅರ್ಥ ಫಸ್ಟ್ ಬರ್ಕೋಬೇಕಾಗತ್ತೆ ಫ್ರೆಂಡ್ಸ್. ನಿಮ್ಮ ನೋಟ್ಬುಕ್ನಲ್ಲಿ ನೀವು ಮೊದಲು ಪದಗಳ ಅರ್ಥ ಬರ್ಕೋಬೇಕು. ಓಕೆ, ನೋಡಿ ಪದಗಳ ಅರ್ಥ ನೋಡಿ, ಇಷ್ಟು ಪದಗಳ ಅರ್ಥವಿವೆ. ಓಕೆ, ಇನ್ನು ಅಭ್ಯಾಸಕ್ಕೆ ಬರೋಣ. ನೋಡಿ, ಅಭ್ಯಾಸ ಏನು ಕೊಟ್ಟಿದ್ದಾರೆ ಇದನ್ನೆಲ್ಲ ನಾನು ಬುಕ್ನಲ್ಲಿ ಬರೆದಿದ್ದೀನಿ ಫ್ರೆಂಡ್ಸ್. ಓಕೆ, ಬನ್ನಿ ನೋಡೋಣ. ಓಕೆ ಫ್ರೆಂಡ್ಸ್, ನೋಡಿ ಮಲ್ಲಜ್ಜಿಯ ಮಲ್ಲಿಗೆ. ಓಕೆ, ಮಲ್ಲಜ್ಜಿಯ ಮಲ್ಲಿಗೆ, ಬನ್ನಿ ಏನಿದೆ ನೋಡೋಣ. ಓಕೆ ಫ್ರೆಂಡ್ಸ್, ನೋಡಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಓಕೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ನೋಡಿ, ಒಂದೇದೇನಿದೆ ಫ್ರೆಂಡ್ಸ್, ಸೃಜನ್ ಯಾರಿಗೆ ಪತ್ರವನ್ನು ಬರೆದನು? ಸೃಜನ್ ಯಾರಿಗೆ ಪತ್ರವನ್ನು ಬರೀತಾನೆ ಅಂತ ಕೇಳಿದ್ದಾರೆ ಅಲ್ವಾ? ನೋಡಿ, ಸರಿಯಾದ ಆನ್ಸರ್ ನೋಡಿ, ಸೃಜನ್ ಸೌಜನ್ಯನಿಗೆ ಪತ್ರವನ್ನು ಬರೆದನು. ಸೌಜನ್ಯ ಯಾರಾಗಿರ್ತಾಳೆ? ಸಹೋದರಿ ಅಲ್ವಾ? ಸೃಜನ್ಗೆ ಸಹೋದರಿ, ತಂಗಿ ಅಲ್ವಾ? ತನ್ನ ತಂಗಿಗೆ ಪತ್ರವನ್ನು ಬರೆದನು. ತನ್ನ ತಂಗಿಗೆ ಸೌಜನ್ಯಳಿಗೆ ಪತ್ರವನ್ನು ಬರೆದನು. ನೀವು ಈ ಥರ ಬರೆದ್ರೂ ಬರುತ್ತೆ ನೋಡಿ. ಸೃಜನ್ ತನ್ನ ತಂಗಿಗೆ ಸೌಜನ್ಯಳಿಗೆ ಪತ್ರವನ್ನು ಬರೆದನು, ಈ ಥರ ಬರೆದ್ರೂ ಬರ್ತೈತಿ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ ಏನೈತಿ ಎರಡನೇದ್ದ.
ಎರಡನೇದು ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಮಿಠಾಯಿ ಎಂದರೆ ಇಷ್ಟ? ಪ್ರಶ್ನೆ 2, ಯಾರಿಗೆ ಮಿಠಾಯಿ ಎಂದರೆ ಇಷ್ಟ ಅಂತ ಕೇಳಿದ್ದಾರೆ ಅಲ್ವಾ? ಯಾರಿಗೆ ಮಿಠಾಯಿ ಅಂದರೆ ಇಷ್ಟ? ಇದು ನಾವು ಪತ್ರದಲ್ಲಿ ಬರೀತಾನೆ ಅಲ್ವಾ? ನೋಡಿ, ಯಾರಿಗೆ ಮಿಠಾಯಿ ಅಂದರೆ ಇಷ್ಟ? ಸರಿಯಾದ ಆನ್ಸರ್ ನೋಡಿ, ಮಕ್ಕಳಿಗೆ ಮಿಠಾಯಿ ಎಂದರೆ ಇಷ್ಟ. ಮಕ್ಕಳಿಗೆ ಮಿಠಾಯಿ ಎಂದರೆ ಇಷ್ಟ ಅಲ್ವಾ? ಇನ್ನು ಬನ್ನಿ ಮೂರನೇ ಪ್ರಶ್ನೆಯನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ಇದು ನಾಲ್ಕನೆಯ ಪ್ರಶ್ನೆ, ಇದು ಮೂರನೇ ಪ್ರಶ್ನೆ. ಓಕೆ, ಸ್ವಲ್ಪ ಹಿಂದೆ ಮುಂದೆ ಆಗಿದೆ. ಇದು ನಾಲ್ಕನೇ ಪ್ರಶ್ನೆ, ಇದು ಮೂರನೇ ಪ್ರಶ್ನೆ. ಇಲ್ಲ ನಂಬರ್ಸ್ ಹಾಕಿದ್ದೀನಿ ನೋಡಿ, ಇದು ನಾಲ್ಕನೇದು, ಇದು ಮೂರನೇದು. ಓಕೆ, ನೋಡಿ ಏನಿದೆ ಪ್ರಶ್ನೆ 3, ಮಲ್ಲಜ್ಜಿ ಎಲ್ಲರೊಂದಿಗೆ ಹೇಗೆ ಮಾತನಾಡುತ್ತಾಳೆ? ನೀವು ಫಸ್ಟ್ ಇದು ಬರ್ಕೊಂಡು ಆಮೇಲೆ ಇದು ಬರ್ಕೊಳ್ಳಿ. ಓಕೆ, ಪ್ರಶ್ನೆ 3, ಮಲ್ಲಜ್ಜಿ ಎಲ್ಲರೊಂದಿಗೆ ಹೇಗೆ ಮಾತನಾಡುತ್ತಾಳೆ? ಮಲ್ಲಜ್ಜಿ ಎಲ್ಲರೊಂದಿಗೆ ಹೇಗೆ ಮಾತನಾಡ್ತಾಳೆ ಅಂತ ಕೇಳಿದ್ದಾರೆ ಅಲ್ವಾ? ಸರಿಯಾದ ಆನ್ಸರ್ ನೋಡಿ ಫ್ರೆಂಡ್ಸ್, ಮಲ್ಲಜ್ಜಿ ಎಲ್ಲರೊಂದಿಗೆ ನಗುನಗುತ್ತಾ ಮಾತನಾಡುತ್ತಾಳೆ. ಮಲ್ಲಜ್ಜಿ ಎಲ್ಲರೊಂದಿಗೆ ನಗುನಗುತ್ತಾ ಮಾತನಾಡುತ್ತಾಳೆ. ಓಕೆ, ಇನ್ನು ನಾಲ್ಕನೆಯ ಪ್ರಶ್ನೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ 4, ಮಲ್ಲಜ್ಜಿ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಎಷ್ಟು? ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಎಷ್ಟು ಅಂತ ಕೇಳಿದ್ದಾರೆ ಅಲ್ವಾ? ನೋಡಿ ಸರಿಯಾದ ಆನ್ಸರ್ ನೋಡಿ, ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಇರುವುದಿಲ್ಲ. ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಇರುವುದಿಲ್ಲ. ಓಕೆ, ಇನ್ನು ಐದನೇ ಪ್ರಶ್ನೆ ನೋಡ್ರಿ ಫ್ರೆಂಡ್ಸ್. ಐದನೇ ಪ್ರಶ್ನೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ 5, ಸೃಜನ್ಗೆ ಮಲ್ಲಜ್ಜಿಯ ಮಲ್ಲಿಗೆ ಯಾವ ಲೋಕದಂತೆ ತೋರಿದೆ? ಸೃಜನ್ಗೆ ಮಲ್ಲಜ್ಜಿಯ ಮಲ್ಲಿಗೆ, ಮಲ್ಲಿಗೆ ಮೀನ್ ಅಂಗಡಿ ಅಲ್ವಾ? ಮಲ್ಲಿಗೆ ಅಂದರೆ ಅಂಗಡಿ. ಅಂಗಡಿ ಯಾವ ಲೋಕದಂತೆ ಅವನಿಗೆ ತೋರಿದೆ? ನೋಡಿ ಸರಿಯಾದ ಆನ್ಸರ್, ಸೃಜನ್ಗೆ ಮಲ್ಲಜ್ಜಿಯ ಮಲ್ಲಿಗೆ ಜಾದೂ ಲೋಕದಂತೆ ತೋರಿದೆ ಅಲ್ವಾ? ಸೃಜನ್ಗೆ ಮಲ್ಲಜ್ಜಿಯ ಮಲ್ಲಿಗೆ ಜಾದೂ ಲೋಕವಂತೆ ತೋರಿದೆ ಅಲ್ವಾ? ಇನ್ನು ನೆಕ್ಸ್ಟ್ ನೋಡಿ ಏನಿದೆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಅಲ್ವಾ? ಕೆಳಗೆ 2-3 ವಾಕ್ಯದಲ್ಲಿ ಉತ್ತರಿಸಬೇಕು. 2-3 ಅಂದರೆ 2 ಲೈನ್ ಆದರೂ ಬರಬೇಕು ಅಥವಾ 3 ಲೈನು. ಓಕೆ, ಇದಕ್ಕಿಂತ ಹೆಚ್ಚು ಬಂದರೆ ನಡೆಯುತ್ತೆ. ಓಕೆ, ಸ್ವಲ್ಪ ದೊಡ್ಡ ವಾಕ್ಯ ಇರುತ್ತೆ, ಹಾಗೇನು ಭಾಳ ಇರಲ್ಲ. ಓಕೆ, ಇನ್ನು ನೆಕ್ಸ್ಟ್ ಒಂದೇದು ನೋಡಿ ಫ್ರೆಂಡ್ಸ್. ಮಲ್ಲಜ್ಜಿ ಮಲ್ಲಿಗೆಯಲ್ಲಿ, ಮಲ್ಲಜ್ಜಿಯ ಮಲ್ಲಿಗೆಯಲ್ಲಿ, ಮಲ್ಲಿಗೆಯಲ್ಲಿ ಅಂದರೆ ಅಂಗಡಿಯಲ್ಲಿ. ಓಕೆ, ಮಲ್ಲಜ್ಜಿಯ ಮಲ್ಲಿಗೆಯಲ್ಲಿ ದೊರೆಯುವ ವಸ್ತುಗಳು ಯಾವುವು ಪಟ್ಟಿ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಮಲ್ಲಜ್ಜಿಯ ಅಂಗಡಿಯಲ್ಲಿ ಯಾವ ವಸ್ತು ದೊರೆಯುತ್ತೆ ಅನ್ನೋದನ್ನ ನಾವು ಪಟ್ಟಿ ಮಾಡಬೇಕಂತ ಕೊಟ್ಟಿದ್ದಾರೆ. ನೋಡಿ ಸರಿಯಾದ ಆನ್ಸರ್ ನೋಡಿ, ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್. ಮಲ್ಲಜ್ಜಿಯ ಮಲ್ಲಿಗೆಯಲ್ಲಿ ಕಡಲೆಪುರಿ, ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ನೋಡಿ ಫ್ರೆಂಡ್ಸ್, ಇಲ್ಲಿ ಬರೆದಿದ್ದೀನಿ. ತಿನಿಸುಗಳು ಸಿಗುತ್ತವೆ, ತಿನಿಸುಗಳು ಸಿಗುತ್ತವೆ. ಎಲೆ ಅಡಿಕೆ ನೋಡಿ, ಎಲೆ ಅಡಿಕೆ, ಸಕ್ಕರೆ, ಚಹಾ ಪುಡಿ, ಉದ್ದಿನ ಕಡ್ಡಿ, ಕರ್ಪೂರ, ಬಿಸ್ಕೀಟು, ಖಾರ. ಖಾರ ಅಂದರೆ ಏನು ಗೊತ್ತಾ ಫ್ರೆಂಡ್ಸ್? ಖಾರ ಅಂದರೆ ಅವು ಚೋಡ ಮತ್ತು ಅವು ಚುಮ್ಮರಿ ಈಗ ಕೊಡ್ತೀವಲ್ಲ ಸ್ನ್ಯಾಕ್ಸ್ ಅವು. ಓಕೆ, ಖಾರ ಅಂದರೆ ಖಾರ ಅಂತ ತಿಳ್ಕೊಬೇಡಿ. ಖಾರ ಅಂದರೆ ಅದು ಚೋಡ ಇಂಥವು ಇರ್ತಾವಲ್ಲ ಸ್ನ್ಯಾಕ್ಸ್. ಓಕೆ, ಸ್ನೋ ಪೌಡರ್ ಮತ್ತು ಚಾಕ್ಲೇಟು, ಪೆಪ್ಪರ್ಮೆಟ್ಟು ಮತ್ತು ಈ ರೀತಿ ಎಲ್ಲರಿಗೂ ಬೇಕಾಗುವ ವಸ್ತುಗಳು ಅಲ್ಲಿ ಸಿಗುತ್ತವೆ. ಓಕೆ, ಲಭ್ಯ ಅಂದರೆ ಸಿಗುತ್ತವೆ. ಓಕೆ, ಇನ್ನು ನೆಕ್ಸ್ಟ್ ಎರಡನೇದು ನೋಡಿ ಫ್ರೆಂಡ್ಸ್. ಪ್ರಶ್ನೆ 2, ಮಲ್ಲಜ್ಜಿಯ ನ್ಯಾಯಾಲಯದ ಕುರಿತು ವಿವರಿಸಿ ಅಂತ ಕೊಟ್ಟಿದ್ದಾರೆ ಅಲ್ವಾ? ನೋಡಿ, ಇಲ್ಲಿ 2 ಲೈನ್ ತಪ್ಪಾಗಿದೆ. ಓಕೆ, ಸಾರಿ, ಇಲ್ಲಿ ಕೆಳಗಡೆ ಬರ್ದಿದ್ದೀನಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಓಕೆ, ನೋಡಿ, ಸರಿಯಾದ ಉತ್ತರವನ್ನು ನೋಡಿ. ಮಲ್ಲಜ್ಜಿಯ ಕೋರ್ಟಿನಲ್ಲಿ ಯಾವ ವಕೀಲರು ಸಾಕ್ಷಿ ಬೇಕಿಲ್ಲ. ಎಷ್ಟೋ ಬಾರಿ ದೂರು ನ್ಯಾಯಾಲಯದಲ್ಲಿಯೂ ಬಗೆಹರಿಸುವುದಿಲ್ಲ. ಕೋರ್ಟು ಫೀಜು, ವಕೀಲರ ಶುಲ್ಕ ಯಾವುದೂ ಇಲ್ಲಿ ಮಲ್ಲಜ್ಜಿಯ ನೀಡುವ ತೀರ್ಪು ಯಾವ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಇಲ್ಲ. ಆದ್ದರಿಂದ ಮಲ್ಲಜ್ಜಿಯ ಮಲ್ಲಿಗೆ ಜನಪ್ರಿಯ ಜನತಾ ನ್ಯಾಯಾಲಯದ ಇದ್ದಂತೆ. ಓಕೆ, ಇಷ್ಟ ಆಯಿತು ಅಲ್ವಾ? ನ್ಯಾಯಾಲಯ. ಓಕೆ, ಇದೆಲ್ಲ ನಿಮಗೆ ಅರ್ಥ ಆಯ್ತಂತ ಅನ್ಕೋತೀನಿ. ಓಕೆನಾ? ನ್ಯಾಯಾಲಯ ಇದ್ದಂತೆ. ಓಕೆ, ನಾವು ಇವಾಗ ಲಾಸ್ಟ್ ಇನ್ನೊಂದು ಕ್ವಶನ್ ಇದೆ. ಓಕೆ, ಆಮೇಲೆ ಇಲ್ಲಿ ಸ್ವಲ್ಪ ತಪ್ಪಾಗಿದೆ, ಸಾರಿ, ಇಲ್ಲಿ ಸ್ವಲ್ಪ ತಪ್ಪಾಗಿತ್ತು. ಓಕೆ, ಇಲ್ಲಿ ಕೆಳಗಡೆ ಎಲ್ಲ ಬರೆದಿದ್ದೀನಿ. ಓಕೆ, ಇನ್ನು ಬನ್ನಿ ಮೂರನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಮೂರನೇದು ನೋಡಿ. ಪ್ರಶ್ನೆ 3, ಸೃಜನ್ನಿಗೆ ಮಲ್ಲಜ್ಜಿಯ ಮಲ್ಲಿಗೆ ಜಾದೂ ಲೋಕವೆನಿಸಿದೆ ಏಕೆ ಅಂತ ಹೇಳಿದ್ದಾರೆ. ನೋಡಿ, ಸೃಜನ್ಗೆ ಮಲ್ಲಜ್ಜಿಯ ಮಲ್ಲಿಗೆ ಅಂದರೆ ಅಂಗಡಿ ಅಲ್ವಾ? ಅಂಗಡಿ ಜಾದೂ ಲೋಕವೆನಿಸಿದೆ, ಜಾದೂ ಲೋಕ ಅಂತ ಅನ್ಸೈತೆ ಅವನಿಗೆ. ಯಾಕಂತ ಕೇಳಿದ್ದಾರೆ ಅಲ್ವಾ? ನಾನಿಲ್ಲಿ ಸ್ವಲ್ಪ ತಪ್ಪಾಗಿದೆ, ಸಾರಿ, ಇಲ್ಲಿ ಕೆಳಗಡೆ ಬರ್ದಿದ್ದೀನಿ ನೋಡಿ. ಸರಿಯಾದ ಆನ್ಸರ್ ನೋಡಿ ಫ್ರೆಂಡ್ಸ್.
ಸರಿಯಾದ ಉತ್ತರ ಮಲ್ಲಜ್ಜಿಯ ಮಲ್ಲಿಗೆ ಆಶ್ಚರ್ಯದಾಯಕವಾಗಿದೆ. ಓಕೆ, ಅದರ ಬಾಗಿಲು ಸದಾ ತೆರೆದೇ ಇರುತ್ತದೆ. ಮಲ್ಲಜ್ಜಿ ಅಂಗಡಿಯಲ್ಲೇ ಇರುತ್ತಾಳೆ. ಯಾವ ಹೊಸ ಬಗೆಯ ಮಿಠಾಯಿ, ಚಾಕ್ಲೇಟು ಕೇಳಿದರೂ ಕೊಟ್ಟು ಬಿಡುತ್ತಾಳೆ. ಓಕೆ, ಯಾವಾಗ ತರುತ್ತಾಳೋ ಸೋಜಿಸವಾಗಿದೆ. ಹೀಗಾಗಿ ಸೃಜನ್ಗೆ ಮಲ್ಲಜ್ಜಿಯ ಮಲ್ಲಿಗೆ ಜಾದೂಲೋಕವೆನಿಸಿದೆ. ನೋಡಿ, ಮಲ್ಲಜ್ಜಿ ಅಂಗಡಿ ಆಶ್ಚರ್ಯದಾಯಕವಾಗಿದೆ. ಓಕೆ, ಮತ್ತು ಅದರ ಬಾಗಿಲು ಯಾವಾಗಲೂ ಸಹ ತೆಗೆದೇ ಇರುತ್ತದೆ. ಮತ್ತು ಅಂಗಡಿಯಲ್ಲಿ ಮಲ್ಲಜ್ಜಿ ಇರ್ತಾಳೆ. ಓಕೆ, ಯಾವಾಗಲೂ ಮಲ್ಲಜ್ಜಿ ಅಂಗಡಿಯಲ್ಲೇ ಇರ್ತಾಳು. ಮತ್ತು ಯಾವ ಹೊಸ ಚಾಕ್ಲೇಟ್ ಬೇಕಂದ್ರೂ ಆಕಿ ಕೊಡ್ತಾಳೆ. ಓಕೆ, ಕೊಟ್ಬಿಡ್ತಾಳು. ಮತ್ತು ಯಾವಾಗ ಅವನು ತರ್ತಾಳೋ ಅನ್ನೋದು ಅವನಿಗೆ ಹೇಳೋಕ್ಕಾಗಲ್ಲ. ಅದಕ್ಕೆ ಅವನಿಗೆ ಅದು ಜಾದೂ ಲೋಕ ಅಂತ ಅನ್ನಿಸ್ತೈತಿ. ಓಕೆ, ಇಷ್ಟು. ಇನ್ನು ನಾನು ಪುಸ್ತಕದಲ್ಲೇ ಬಿಟ್ಟ ಸ್ಥಳಗಳನ್ನು ಬರೆದಿದ್ದೀನಿ. ಓಕೆ, ಪುಸ್ತಕದಲ್ಲೇ ಬರೆದಿದ್ದೀನಿ. ಓಕೆ, ಬನ್ನಿ ನೋಡೋಣ. ಓಕೆ ಫ್ರೆಂಡ್ಸ್ ನೋಡಿ. ಓಕೆ ಫ್ರೆಂಡ್ಸ್ ನೋಡಿ, ನಿಮಗೆ ಸರಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಓಕೆ ಫ್ರೆಂಡ್ಸ್ ನೋಡಿ. ಓಕೆ ಫ್ರೆಂಡ್ಸ್ ನೋಡಿ, ಈ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ ಅಂತ ಕೊಟ್ಟಿದ್ದಾರೆ ಅಲ್ವಾ? ಓಕೆ, ಏನು ಕೊಟ್ಟಿದ್ದಾರೆ ನೋಡಿ. ಒಂದನೇದು, ಮಲ್ಲಜ್ಜಿ ನಗು ನಗುತ್ತಾ ಪ್ರೀತಿಯಿಂದ ಡ್ಯಾಶ್ ಕೊಡುತ್ತಾಳೆ. ಮಲ್ಲಜ್ಜಿ ನಗು ನಗುತ್ತಾ ಪ್ರೀತಿಯಿಂದ ಮಿಠಾಯಿ ಕೊಡುತ್ತಾಳೆ. ಓಕೆ ಅಲ್ವಾ? ಇನ್ನು ನೆಕ್ಸ್ಟ್ ಎರಡನೇದು ನೋಡಿ. ಒಂದನೇದು ಮಿಠಾಯಿ ಆಗತ್ತೆ. ಇನ್ನು ಎರಡನೇದು ನೋಡಿ, ಅವರ ಡ್ಯಾಶ್ ಸಮೇತ ವಿವರಿಸಿ ಬಿಡುತ್ತಾಳೆ. ಅವಳ ಜಾತಕ ಸಮೇತ ವಿವರಿಸಿ ಬಿಡುತ್ತಾಳೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಮೂರನೇದು, ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ಡ್ಯಾಶ್ ದೂರ ದೂರ ಮಾಡಿ ಬಿಡುತ್ತಾಳೆ. ದೂರ ಮಾಡಿ ಬಿಡುತ್ತಾಳೆ. ಓಕೆ, ಯಾವುದು? ದೂರುಗಳನ್ನು. ಓಕೆ, ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ದೂರುಗಳನ್ನು, ಗಳನ್ನು ಇಲ್ಲಿ ಬರೆದಿದ್ದೀನಿ, ಗಳನ್ನು ದೂರ ಮಾಡಿ ಬಿಡುತ್ತಾಳೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ನಾಲ್ಕನೇದು, ಇದರ ಬಾಗಿಲು ಸದಾ ತೆರೆ ಡ್ಯಾಶ್ ಇರುತ್ತದೆ. ಓಕೆ ನೋಡಿ, ಇದರ ಬಾಗಿಲು ಸದಾ ತೆರೆದೇ ಇರುತ್ತದೆ. ಇನ್ನು ಐದನೇದು ನೋಡಿ, ಮಲ್ಲಜ್ಜಿಯ ಮಲ್ಲಿಗೆ. ಮಲ್ಲಜ್ಜಿಯ ಮಲ್ಲಿಗೆ, ಮಲ್ಲಿಗೆ ಅಂದರೆ ಅಂಗಡಿ ಅಲ್ವಾ? ಮಲ್ಲಜ್ಜಿಯ ಮಲ್ಲಿಗೆ ನನಗೆ ಒಂದು ಡ್ಯಾಶ್ ಇದ್ದಂತೆ. ಜಾದು, ಇಲ್ಲಿ ಸ್ವಲ್ಪ ತಪ್ಪಾಗಿತ್ತು, ಇಲ್ಲಿ ಬರ್ದಿದ್ದೀನಿ, ಜಾದು ಲೋಕ ಇದ್ದಂತೆ, ಜಾದು ಲೋಕ ಇದ್ದಂತೆ. ನೋಡಿ ಒಂದನೇದು, ಮಲ್ಲಜ್ಜಿ ನಗುತ್ತಾ ಪ್ರೀತಿಯಿಂದ ಮಿಠಾಯಿ ಕೊಡುತ್ತಾಳೆ.
ಎರಡನೇದು, ಅವರ ಜಾತಕ ಸಮೇತ ವಿವರಿಸಿ ಬಿಡುತ್ತಾಳೆ. ಮೂರನೇದು, ಮಕ್ಕಳಿಂದ ಹಿಡಿದು ಮುದುಕನವರೆಗಿನ ದೂರುಗಳನ್ನು ದೂರ ಮಾಡಿ ಬಿಡುತ್ತಾಳೆ. ಓಕೆ, ಇನ್ನು ನಾಲ್ಕನೇದು, ಇದರ ಬಾಗಿಲು ಸದಾ ತೆರೆದೇ ಇರುತ್ತದೆ. ಓಕೆ, ಇನ್ನು ಐದನೇದು, ಮಲ್ಲಜ್ಜಿ ಮಲ್ಲಿಗೆ ನನಗೆ ಒಂದು ಜಾದೂ ಲೋಕವಿದ್ದಂತೆ. ಓಕೆ ನೋಡಿ, ಒಂದನೇದು ಮಿಠಾಯಿ, ಎರಡನೇದು ಜಾತಕ, ಮೂರನೇದು ದೂರುಗಳನ್ನು, ನಾಲ್ಕನೇದು ತೆರೆ, ಐದನೇದು ಜಾದು ಲೋಕ. ಓಕೆ, ನಿಮಗೆ ಇದು ಅರ್ಥ ಆಯಿತು ಅಂತ ಅನ್ಕೋತೀನಿ friends. Thank you so much friends for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ. ಓಕೆ, ಅವರಿಗೂ ಕೂಡ ಸಹಾಯವಾಗುತ್ತದೆ ಅಂತ ಹೇಳ್ತಾ ನಾವು ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ಓಕೆನಾ? ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. Thank you so much friends, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿದ್ದಕ್ಕೆ, ಈ ಒಂದು ವಿಡಿಯೋನ ಲೈಕ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಫ್ರೆಂಡ್ಸ್. ಧನ್ಯವಾದಗಳು.